ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ವಾರ್ಡ್ ನಂಬರ್ 5ರ ಸದಸ್ಯರು ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದು, ಭಾಸ್ಕರ್ 11 ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆಂದು ಚುನಾವಣಾಧಿಕಾರಿ ಮಾಹಿತಿ ನೀಡಿದ್ದಾರೆ. 11 ಮತಗಳನ್ನು ಪಡೆದಿರುವ ಕುರಿತು ನೂತನ ಅಧ್ಯಕ್ಷ ಭಾಸ್ಕರ್ ಅವರ ಅತ್ತೆ ಡಾಕ್ಟರ್ ಚಂದ್ರಕಲಾ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಮ್ಮ ಅಳಿಯ ಭಾಸ್ಕರ್ 11 ಮತ ಗಳಿಸಿ ಜಯಶೀಲರಾಗಿದ್ದು, ಪ್ರತಿಸ್ಪರ್ಧಿ 9 ಮತ ಪಡೆದು ಸೋಲು ಕಂಡಿದ್ದಾರೆ. ನಮ್ಮ ಪತಿ ಕೌನ್ಸಿಲರ್ ಶ್ರೀನಿವಾಸನ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ಚಂದನ್ ತಾಯಿ ಲೀಲಾವತಿ ಅವರು ಕಾಂಗ್ರೆಸ್ ಸದಸ್ಯರಾದರೂ ಅವರ ಮತ ನಮಗೆ ಅವಶ್ಯಕತೆ ಇಲ್ಲವೆಂದು ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ತಿಳಿಸಿದರು. ಆದರೂ ಅವರು ಮತದಾನಕ್ಕೆ ತಡವಾಗಿ ಆಗಮಿಸಿ ಮತದಾನ ಮಾಡಿದ್ದಾರೆ. ಅವರ ಮತ ನಮ್ಗೆ ಬೇಕಾಗಿಲ್ಲ. ನಾವು ಯಾರೂ ಅವರನ್ನ ಮತ ಹಾಕಲು ಕೇಳಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅದರಂತೆ ತಪ್ಪು ಸಂದೇಶ ರವಾನೆಯಾಗದಂತೆ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟಪಡಿಸುತ್ತಿದ್ದೇವೆ. ನಮಗೆ 10 ಮತ ಮಾತ್ರ ಬೇಕಾಗಿದ್ದು, 10 ಸದಸ್ಯರು ನಮ್ಮ ಅಳಿಯನಿಗೆ ಮತ ಹಾಕಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಸಿಐಡಿ ತನಿಖೆಯನ್ನ ಕುಟುಂಬದ ಸದಸ್ಯರು ಎದುರಿಸ್ತಾ ಇದ್ದು, ನಮಗೆ ಅವರ ಮತದ ಅವಶ್ಯಕತೆ ನಮಗಿಲ್ಲ. ನಮ್ಮ ಅಳಿಯ ಸಹ ಅವರ ಮಾವನ ಕೊಲೆ ಪ್ರಕರಣ ಆರೋಪಿ, ಕುಟುಂಬದ ಮತ ನಮಗೆ ಅವಶ್ಯಕತೆ ಇಲ್ಲ. ಅಂತಹ ಸಂದರ್ಭ ಎದುರಾಗಿದ್ರೆ ನಮಗೆ ಅಧ್ಯಕ್ಷರ ಸ್ಥಾನವೇ ಬೇಕಾಗಿರಲಿಲ್ವೆಂದು ಬೇಸರ ಸಹ ವ್ಯಕ್ತಪಡಿಸಿದ್ದಾರೆ.
ಇಂದು ಶ್ರೀನಿವಾಸಪುರ ಪಟ್ಟಣದ ಮುನ್ಸಿಪಾಲ್ಟಿಯ ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ನಡೆದಿರುತ್ತೆ. ಅದರಲ್ಲಿ BR Bhaskar ಅವರು, BM ರಾಮಣ್ಣನವರ ಪುತ್ರ, ಅವರು ಪ್ರೆಸಿಡೆಂಟಾಗಿ ಎಲೆಕ್ಟ್ ಆಗಿರ್ತಾರೆ. ಅವರು ಕೌನ್ಸಿಲರ್ ಶ್ರೀನಿವಾಸ್ ಅಂದರೆ ನಮ್ಮ ಯಜಮಾನ್ರ, ನಮಗೆ ಅಳಿಯ ಕೂಡ. ಅವರು BR Bhaskar ಅವರು ಪ್ರೆಸಿಡೆಂಟಾಗಿ 10 ಮತಗಳಿಂದ ಆಯ್ಕೆ ಆಗಿರ್ತಾರೆ, ಅಂದರೆ 10 ಮತ ಪಡೆದಿರ್ತಾರೆ. ಮತ್ತು ಆಪೋಸಿಟ್ಟು ಬೇರೆ ಪಾರ್ಟಿಯವರು 9 ಮತ ಪಡೆದಿರ್ತಾರೆ. ಇದರಲ್ಲಿ ಒಂದು ಕ್ಲಾರಿಫಿಕೇಷನ್ ನಾನು ಇದ್ರ ಬಗ್ಗೆ ಕೊಡಬೇಕಾಗಿತ್ತು. ಇದರಲ್ಲಿ ಪುರಸಭೆಯ ಸದಸ್ಯರಾಗಿ ಆಯ್ಕೆಯಾಗಿದ್ದಂಥ ಒಬ್ಬ ವ್ಯಕ್ತಿ ಅಂದರೆ ಲೀಲಾವತಿ ಅನ್ನೋರು, ಅವರ ಯಜಮಾನರು ಕಡಲೆಕಾಯಿ ಸೀನಾ ಅನ್ನೋರು, ಅವರು ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಜಗಜೀವನಪಾಳ್ಯ ಕ್ಷೇತ್ರದಿಂದ ಪುರಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಆದರೆ ಅವರು ನಮ್ಮ ಯಜಮಾನರ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದರಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಕೂಡ ಅವರ ಓಟು ನಮಗೆ ಬೇಕಾಗಿಲ್ಲ, ಅವರು ಈ ಆರೋಪ ಇರೋದ್ರಿಂದ ಅವರ ಅವಶ್ಯಕತೆ ನಮಗಿಲ್ಲ, ಅವರ ಓಟು ನಮಗೆ ಬೇಕಾಗಿಲ್ಲ ಅಂತ ಪ್ರತಿಯೊಬ್ಬರೂ ಡಿಸೈಡ್ ಮಾಡಿದರು. ಆದರೆ ಎಲೆಕ್ಷನ್ ನಡೆಯೋ ಟೈಮಲ್ಲಿ ಎಲ್ಲ ಕಾಂಗ್ರೆಸ್ಗೆ ಬೆಂಬಲಿತ ಅಭ್ಯರ್ಥಿಗಳು ಮುನ್ಸಿಪಲ್ ಆಫೀಸ್ ಒಳಗಡೆ ಹೋದ್ಮೇಲೆ ಸುಮಾರು 10-15 ನಿಮಿಷ ಆದಮೇಲೆ ಈ ಲೀಲಾವತಿ ಅಂತಕ್ಕಂಥವರು 15 ನಿಮಿಷ ಆದಮೇಲೆ ಒಳಗಡೆ ಹೋಗಿರ್ತಾರೆ. ಸೊ ಅದ್ರ ಬಗ್ಗೆ ಯಾರಿಗೂ ಸರಿಯಾಗಿ ಮಾಹಿತಿ ಇರಲಿಲ್ಲ ಅವ್ರು ಹೋಗೋದು. ಇದು ಒಂದು ತಪ್ಪು ಕಲ್ಪನೆ ಬಂದಿದೆ. ಏನು ಅಂತಂದರೆ ಕಾಂಗ್ರೆಸ್ ಪಾರ್ಟಿಯವರೇ ಕರೆಸಿ ಅವ್ರ ಹತ್ರ ಓಟ್ ಹಾಕ್ಸ್ಕೊಂಡ್ರು ಅಂತ. ಅದಕ್ಕೋಸ್ಕರ ನಾನೊಂದು ಕ್ಲಾರಿಫಿಕೇಷನ್ ಕೊಡಬೇಕು ಅಂತಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಅದು ತಪ್ಪಾಗಿದೆ. ಅವರು ಯಾವ ಕಾಂಗ್ರೆಸ್ ಮುಖಂಡರು ಕೂಡ ಅವರನ್ನು ಕರೆದು ಓಟ್ ಹಾಕಿ ಅಂತ ಹೇಳಿಲ್ಲ. ಅವರು ಯಾವುದೋ ಒಂದು ದುರುದ್ದೇಶ ಇಟ್ಕೊಂಡು ನಮ್ಮನ್ನೆಲ್ಲ ಸ್ವಲ್ಪ ಯಾಮಾರಿಸಿ ಎಲ್ಲರೂ ಅಭ್ಯರ್ಥಿಗಳು ಒಳಗಡೆ ಹೋದ್ಮೇಲೆ ಅವರು ಒಳಗಡೆ ಹೋಗಿರ್ತಾರೆ. ಸೊ ಅವರು ಓಟು ಹಾಕಿಸ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ತಪ್ಪು ಅಭಿಪ್ರಾಯ ಜನದಲ್ಲಿ ಬಂದಿದೆ. ಸೊ ಅದು ತಪ್ಪು, ಅದು ನಮಗೆ ಬೇಕಾಗಿರಲಿಲ್ಲ. ಈ ಕೊಲೆ ಆರೋಪದಲ್ಲಿ, ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರ್ತಕ್ಕಂಥ ವ್ಯಕ್ತಿಯ ಮತ ನಮಗೆ ಬೇಕಾಗಿರಲಿಲ್ಲ. ಅದು ದುರದೃಷ್ಟವಶಾತ್ತು ನಮಗೆ ಗೊತ್ತಿಲ್ಲದೇನೆ, ಯಾವ ಕಾಂಗ್ರೆಸ್ ಮುಖಂಡರಿಗೂ ಸಹಿತ ಗೊತ್ತಿಲ್ಲದೇನೆ ಆ ಪ್ರಕರಣದಲ್ಲಿ ಇವರು ಒಳಗಡೆ ಬಂದಿದ್ದಾರೆ. ಸೊ ಅದು ನಡೆದೋಗಿದೆ. ಅದಕ್ಕೋಸ್ಕರ ನಾನು ಈ ತಪ್ಪು ಮಾಹಿತಿ ಜನಕ್ಕೆ ಬಂದಿದ್ದಕ್ಕೋಸ್ಕರ ನಾನು ವಿಷಾದಿಸ್ತೇನೆ. ದಯವಿಟ್ಟು ಎಲ್ಲ ಯಾರೂ ಇದನ್ನು ತಪ್ಪಾಗಿ ಅರ್ಥೈಸಬಾರದು. ಅವರು ಓಟ್ ಬೇಕು ಅಂತಂದಿದ್ರೆ ನಮಗೆ ಆ ಒಂದು ಸ್ಥಾನನೇ ಬೇಕಾಗಿಲ್ಲ ಅಂತ ನಮ್ಮ ಅಳಿಯಂದರು BR Bhaskar ಅವರು ಖಡಾಖಂಡಿತವಾಗಿ ಹೇಳಿದರು. ಸೊ ನಮಗೆ ಬಂದಿರತಕ್ಕಂಥದ್ದು, BR ಭಾಸ್ಕರ್ಗೆ ಬಂದಿರತಕ್ಕಂಥದ್ದು 10 ಓಟು ಮಾತ್ರ. ಕಾಂಗ್ರೆಸ್ಸಲ್ಲಿ 11 ಜನ ಇದ್ದರು, ಆ ವ್ಯಕ್ತಿನೂ ಸೇರಿ. ಆದರೆ ನಮಗೆ 10 ಓಟು ಬಂದಿರೋದು, ಆಪೋಸಿಟ್ ಪಾರ್ಟಿಯವ್ರಿಗೆ 9 ಬಂದಿದೆ. ದಯವಿಟ್ಟು ಎಲ್ಲರೂ ಇದನ್ನು ಒಂದು ಕ್ಲಾರಿಫಿಕೇಷನ್ನು, ನಾನು ಇದಕ್ಕೋಸ್ಕರ ತಪ್ಪು ತಿಳುವಳಿಕೆ ಬರಬಾರ್ದು ಜನರಲ್ಲಿ ಅಂತಂದ್ಬಿಟ್ಟು ನಾನು ಇದೊಂದು ಕ್ಲಾರಿಫಿಕೇಷನ್ ಕೊಡ್ತಾ ಇದ್ದೀನಿ.